ಬರೇ ಇಲ್ಲಿ ಯಲ್ಲಾಪುರದಿಂದ ಮುಂಡಗೋಡು ರಸ್ತೆಗೆ ಹೋಗಬೇಕಾದ್ರೆ ಒಬ್ರಿಗೊಬ್ಬರು ಓವರ್ಟೇಕ್ ಮಾಡಿ ಹೋಗಿದ್ದಕ್ಕಷ್ಟೇ ಅವರು ಅಲ್ಲಿ ಹೋಗಿ ಅಡ್ಡ ಅವ್ರಿಗೆ ಹಿಡ್ಕೊಂಡು ಸಿಕ್ಕಾಪಟ್ಟೆ ಹೊಡೆದು ಈ ಸಾವನ್ನು ಮಾಡಿದ್ದಾರೆ. ನನ್ನ ಮಗ 24 ವರ್ಷ, ಮದುವೆ ಆಗಿಲ್ಲ, ತುಂಬ ಹೆಂಗೆ ಹುಡುಗ. ಅವನಾಗಿ ಯಾರು ಜಗಳಕ್ಕೆ ಹೋಗುವನು ಅಲ್ಲ. ಅವ್ರು ಈ ರೀತಿ ಮಾಡಿದ್ದಕ್ಕೆ ಅವ್ರು ದೊಡ್ಡವರೇ ಆಗಲಿ ಸಣ್ಣವರೇ ಆಗಲಿ ನಮ್ಮ ಸಿದ್ದಿ ಜನಾಂಗಕ್ಕೇನೆ ಯಾಕೆ ಈ ಕಿರುಕುಳ? ನಮಗೆ ಎಲ್ಲರಿಂದ ನಿಮ್ಮ ತಾವು ಎಷ್ಟು ಜನ ಇದ್ದೀರಲ್ಲ, ತಾವು ಹಿರಿಯರು ಕಿರು ಎಲ್ಲರ ಕಡೆಯಿಂದಲೂ ನಮಗೆ ಸಹಾಯ ಆಗಬೇಕು, ನಮಗೆ ನ್ಯಾಯ ಬೇಕು. ನಮ್ಮ ಮಗನ ಸಾವಿಗೆ ನಮ್ಗೆ ನ್ಯಾಯ ಬೇಕು.
ಡೆನಿಸ್ ಸಿದ್ದಿ ಅಂತೇಳಿ ರಾಜ್ಯ ಸಿದ್ದಿ ಸಮುದಾಯ ಸಂಘದ ಅಧ್ಯಕ್ಷರು. ಇವತ್ತು ಇವನು ಇವತ್ತು ಸತ್ತಿದ ಹುಡುಗಂದು ತಂದೆ ಇದ್ದಾರೆ. ಎಲ್ಲರೂ ಅದಕ್ಕಾಗಿ ಬಂದಿದ್ವಿ. ಅವ್ರು ಜಾತ್ರೆಗೆ ಅಂತೇಳಿ ಹೋಗುವಾಗ ಆ ಗಾಡಿಗೆ ಓವರ್ಟೇಕ್ ಮಾಡಿ ಹೋದ ನಂತರ ಓವರ್ಟೇಕ್ ಮಾಡಿ ಯಾಕೆ ಮುಂದೆ ಬಂದಿರಿ ಅಂತೇಳಿ ಅವರಿಗೆ ಅಡ್ಡಗಟ್ಟಿ ಹೊಡಿತಾರೆ ಅಂತೇಳಿ ನ್ಯೂಸ್ ಇದೆ ನಮಗೆ. ಈಗ ಇದೆಲ್ಲ ನೋಡುವಾಗ ನಮಗೆ ಬಹಳಷ್ಟು ದುಃಖ ಆಗ್ತದೆ. ಯಾಕೆ ದುಃಖ ಆಗ್ತದೆ ಅಂತ ಹೇಳಿದ್ರೆ, ಈ ಸಿದ್ದಿ ಸಮುದಾಯಕ್ಕೆ ಕೇಳೋರು ಹೇಳೋರು ಯಾರು ಗತಿ ಇಲ್ಲವಾ ಅಂತ. ಹಿಂದೆ ನೋಡಿದ್ರೆ ಒಬ್ಬನಿಗೆ ಗುಂಡು ಹಾಕಿ ಕೊಂದಿದ್ರು. ಅದ್ರ ಬಗ್ಗೆ ನಾವು ಧ್ವನಿ ಎತ್ತುವಾಗ ಅವರಿಗೆ ಅರೆಸ್ಟ್ ಮಾಡಿ ಏನು ಮಾಡಿದ್ರು ಅದನ್ನು ಕೂಡ ಏನು ನ್ಯಾಯ ಸಿಕ್ಕಿಲ್ಲ ಸರಿಯಾಗಿ. ಈಗ ನೋಡಿದ್ರೆ ಈ ರೀತಿಯಾಗಿ ಓವರ್ಟೇಕ್ ಮಾಡಿದವರಿಗೆ ಈ ರೀತಿ ಹೊಡೆದು ಕೊಂದು ಹಾಕುವ ಮಟ್ಟಕ್ಕೆ ಹೊಡೆಯೋದು ಅಂತ ಹೇಳಿದ್ರೆ ನಮಗೆ ಬಹಳಷ್ಟು ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗ್ತಾ ಇದೆ. ಇದರಿಂದ ನಮಗೆ ಬಹಳ ದುಃಖವಾಗಿದೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ಅದಕ್ಕಾಗಿ ನಾವು ತೀರ್ಮಾನ ತಗೊಂಡಿದ್ದೀವಿ ಏನಂದ್ರೆ, ಇನ್ನು ಮುಂದೆ ನಾವು ತಮ್ಮ ಸಮುದಾಯ ನಾವು ಸುಮ್ಮನೆ ಇರೋದು ಇದರಿಂದ ನಮಗೆ ಏನು ಪ್ರಯೋಜನ ಇಲ್ಲ, ಈಗ ನಾವು ಹೇಳ್ಬೇಕನ್ನುವಂಥ ವಿಚಾರಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ನಮಗೆ ಸರಿಯಾಗಿ ನ್ಯಾಯ ಸಿಕ್ಕಿಲ್ಲದೆ ಯಾರ್ಯಾರಿದ್ದಾರೆ ಅವ್ರು ಎಷ್ಟು ದೊಡ್ಡವರು ಇರಲಿ ಸಣ್ಣವರು ಇರಲಿ ಸಂಬಂಧ ಇಲ್ಲ, ಯಾರ್ಯಾರು ಇದ್ದಾರೆ ಅವ್ರಿಗೆ ಅರೆಸ್ಟ್ ಮಾಡಲಿಲ್ಲ ಆದರೆ ನಾವು ಇಲ್ಲಿಂದ ಹೇಳೋದಿಲ್ಲ. ಇಲ್ಲಿಂದ ಹೇಳೋದಿಲ್ಲ ಮಾತ್ರ ಅಲ್ಲ, ಆ ಹೆಣ ಕೂಡ ನಾವು ಮುಟ್ಟೋದಿಲ್ಲ. ಅರೆಸ್ಟ್ ಮಾಡಿದ ನಂತರ ನಾವು ತಗೊಂಡು ಹೋಗೋದು. ಅಷ್ಟು ತನಕ ನಾವು ಅದು ಮುಟ್ಟೋದಿಲ್ಲ, ತಗೊಂಡು ಹೋಗೋದಿಲ್ಲ. ಒಂದು ಆಗ್ಬೇಕು.
ನಿನ್ನೆ ದಿನ ಯಲ್ಲಾಪುರ ತಾಲೂಕಿನ ಹುಣಸೆಟ್ಟಿ ಕೊಪ್ಪದಲ್ಲಿ ಒಂದು ದುರ್ಘಟನೆ ನಡೀತು. ಪ್ರಜ್ವಲ್ ಪ್ರಕಾಶ್ ಸಿದ್ದಿ ಅನ್ನುವಂಥ ಒಬ್ಬ ಹಳಿಯಾಳ ತಾಲೂಕಿನ ಸಿದ್ದಿ ಯುವಕ, ಅವನನ್ನು ದುಷ್ಕರ್ಮಿಗಳು ಅವನ ಮೇಲೆ ದಾಳಿ ಮಾಡಿ ಅವನು ಸಾವಾಗಿರುತ್ತೆ. ಭಾಳ ಬೇಸರ ಪಡುವಂಥ ಸಂಗತಿ. ಅವನ ತಮ್ಮಂದಿರು ನನ್ನ ಜೊತೆಯಲ್ಲಿದ್ದಾರೆ. ಏನೋ ಸಣ್ಣ ಪುಟ್ಟ ಕಾರಣಕ್ಕಾಗಿ ಜಗಳ ಮಾಡ್ತಾ ಮಾಡ್ತಾ ದುಷ್ಕರ್ಮಿಗಳು ಅವನನ್ನು ಹೊಡೆದು ಸಾಯಿಸಿದ್ದಾರೆ ಅನ್ನುವಂಥದ್ದು ಪ್ರಾಥಮಿಕ ಸುದ್ದಿ ಬಂದಿದೆ. ಕೇಸ್ ಏನೇ ಇರಲಿ, ಇದನ್ನು ಬಹಳ ಪ್ರಬಲವಾಗಿ ನಾನು ಖಂಡಿಸ್ತೇನೆ. ಯಾಕಂದರೆ ಇತ್ತೀಚೆಗೆ ಕಳೆದ ಒಂದು ವಾರದಲ್ಲಿ ಅಥವಾ 15 ದಿನದೊಳಗಡೆ ಸಿದ್ದಿ ಜನಾಂಗದ ಮೇಲೆ ಆಗ್ತಾ ಇರುವಂಥ ಮೂರನೇ ಅಟ್ಯಾಕ್ ಇದು. ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲಿ ಒಬ್ಬ ಮಹಿಳೆ ಮೇಲೆ ಏನು ಅಟ್ಯಾಕ್ ಆಯಿತು ಎಲ್ಲ ನಾವೆಲ್ಲ ನೋಡಿದ್ದೇವೆ, ಮಾಧ್ಯಮಗಳ ಮುಖಾಂತರ ನೋಡಿದ್ದೇವೆ, ನಾವು ಮಾತಾಡಿಸಿದೆವು ಕೂಡ ಅವರಿಗೆ. ಅದಾದಮೇಲೆ ಮೊನ್ನೆ ದಿನ ಅಷ್ಟೇ ಅಲ್ಲಿ ಗುಳ್ಳಾಪುರದಲ್ಲಿ ಒಬ್ಬ ಗಣಪತಿ ಕೃಷ್ಣ ಅನ್ನುವ ಸಿದ್ದಿ ಮೇಲೆ ಬೇರೆ ಜನಾಂಗದವ್ರು ಯಾರೋ ಅಟ್ಯಾಕ್ ಮಾಡಿ ಅವನಿಗೂ ಹೊಡೆದಿದ್ದಾರೆ. ಬಟ್ ಅವನು ಅಪಾಯದಿಂದ ಪಾರಾಗಿದ್ದಾನೆ. ನಿನ್ನೆ ರಾತ್ರಿ ನಡೆದಂಥ ಘಟನೆಯಲ್ಲಿ ಈ ಯುವಕ ಪಾಪ ಇವತ್ತು ತನ್ನ ಪ್ರಾಣವನ್ನು ಕಳ್ಕೊಂಡಿದ್ದಾನೆ. ಈ ರೀತಿ ಘಟನೆಗಳು ನಡೆದರೆ ಯಾವುದೇ ಸಮಾಜ ಆಗಲಿ ಸಹಿಸ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನೊಬ್ಬ ಶಾಸಕನಾಗಿ, ಅದರಲ್ಲೂ ವಿಶೇಷವಾಗಿ ನಮ್ಮ ಸಮುದಾಯದ ಯುವಕನಾಗಿರೋದರಿಂದ ಇದನ್ನು ಪ್ರಬಲವಾಗಿ ಖಂಡಿಸ್ತೇನೆ. ಆ ಮಾಡಿದ ಶಕ್ತಿ ಯಾವುದೇ ಇರಲಿ, ಎಂಥ ಪ್ರಬಲ ಶಕ್ತಿ ಇರಲಿ, ಅವರಿಗೆ ಬಂಧಿಸಬೇಕು, ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಬೇಕು ಅನ್ನುವಂಥದ್ದು ನನ್ನ ಅತ್ಯಂತ ಪ್ರಬಲವಾದಂಥ ಬೇಡಿಕೆ. ನನಗೆ ವಿಶ್ವಾಸ ಇದೆ, ಯಲ್ಲಾಪುರದಿರ್ಬೋದು, ನಮ್ಮ ಕಾರವಾರದ ಪೊಲೀಸ್ ಇಲಾಖೆಯವರು ಅದನ್ನು ಅತ್ಯಂತ ನ್ಯಾಯಯುತವಾಗಿ ಕ್ರಮ ತಗೊಳ್ತಾರೆ ಅಂತ ಭರವಸೆ ಇದೆ ನನಗೆ.